ನಮಸ್ಕಾರ, ನಾನು ನಿಮ್ಮ ಅನುಷಿದ್ ದೇವರ್ ನಾವದಗಿ, Anusidda Polity Classes ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೋಟ್ಸಿನ ಮಾಹಿತಿ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಸೆಕೆಂಡ್ ಪಿಯುಸಿ ರಾಜ್ಯಶಾಸ್ತ್ರ ನೋಟ್ಸ್ ಯಾವ ರೀತಿ ಸಿದ್ಧಪಡಿಸಲಾಗಿದೆ ಅಂತ ನೋಡುವುದಾದರೆ, 2015ರಿಂದ ಹಿಡಿದು 2025ರ ಹಳೆಯ ಪ್ರಶ್ನೆ ಪತ್ರಿಕೆಯ ಒಳಗೊಂಡು ಸಿದ್ಧಪಡಿಸಿರ್ತಕ್ಕಂಥ ನೋಟ್ಸ್ ಆಗಿದೆ. 2015ರ ಪ್ರಶ್ನೆ ಪತ್ರಿಕೆ ಆಗಿರಬಹುದು, 2016ರ ಪ್ರಶ್ನೆ ಪತ್ರಿಕೆ ಆಗಿರಬಹುದು, 2017ರ ಪ್ರಶ್ನೆ ಪತ್ರಿಕೆ ಆಗಿರಬಹುದು. ಈ ರೀತಿ ಏನಪ್ಪಾ ಅಂದ್ರೆ ಈ ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರ್ತಕ್ಕಂಥ ಸಿದ್ಧಪಡಿಸಿರ್ತಕ್ಕಂಥ ನೋಟ್ಸ್ ಆಗಿದೆ. ಅಷ್ಟೇ ಅಲ್ಲದೆ ನೂತನ ಪ್ರಶ್ನೆ ಪತ್ರಿಕೆಯ ಅನುಸಾರವಾಗಿ ನಾವು 2015ರ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ನೋಡಿದರೆ ಆ ಪ್ರಶ್ನೆ ಪತ್ರಿಕೆನೇ ಬೇರೆ ಐತಿ. 2025ರ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ನೋಡುವುದಾದರೆ ಈ ಪ್ರಶ್ನೆ ಪತ್ರಿಕೆಯನ್ನೇ ಬೇರೆ ಐತಿ. ಅದಕ್ಕಾಗಿ ನೂತನ ಪ್ರಶ್ನೆ ಪತ್ರಿಕೆಯ ಅನುಸಾರವಾಗಿ ಈ ನೋಟ್ಸನ್ನು ಸಿದ್ಧಪಡಿಸಲಾಗಿದೆ. ಹಾಗಾದರೆ ಈ ನೋಟ್ಸಿನ ವಿಶೇಷತೆ ಏನು, ಯಾವ ರೀತಿ ಸಿದ್ಧಪಡಿಸಲಾಗಿದೆ ನೋಡುವುದಾದರೆ, ಈ ನೋಟ್ಸಿನಲ್ಲಿ ಮೊದಲನೆಯದಾಗಿ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡಿಕೊಳ್ಳಲಾಗುವುದು. ಯಾವ ಆಯ್ಕೆ ಪ್ರಶ್ನೆಗಳನ್ನು? ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡಿಕೊಳ್ಳಲಾಗುವುದು. ಅಂದರೆ ಮೊದಲನೇ ಅಧ್ಯಾಯದಿಂದ ಹಿಡಿದು ಎಷ್ಟನೇ ಅಧ್ಯಾಯ? ಮೊದಲನೇ ಅಧ್ಯಾಯದಿಂದ ಹಿಡಿದು 9ನೇ ಅಧ್ಯಾಯದವರೆಗೆ ಒಳಗೊಂಡಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳನ್ನು ಸಹಿತ ಈ ನೋಟ್ಸ್ನಲ್ಲಿ ಕೊಡಲಾಗಿದೆ. ಮತ್ತು ನೋಡುವುದಾದರೆ ಬಿಟ್ಟ ಸ್ಥಳ ಪ್ರಶ್ನೆಗಳನ್ನು ಸಹಿತ ನೋಡಿಕೊಳ್ಳಲಾಗುವುದು. ಪ್ರತಿ ಅಧ್ಯಾಯದ ಅನುಗುಣವಾಗಿ ಪ್ರತಿ ಅಧ್ಯಾಯದ ಮೇಲೆ ಏನಪ್ಪಾ ಅಂದ್ರೆ ಬಿಟ್ಟ ಸ್ಥಳ ಪ್ರಶ್ನೆಗಳನ್ನು ಸಹಿತ ಸಿದ್ಧಪಡಿಸಲಾಗಿದೆ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಸಹಿತ ಸಿದ್ಧಪಡಿಸಲಾಗಿದೆ. ಪ್ರತಿ ಅಧ್ಯಾಯವಾರು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಸಹಿತ ಸಿದ್ಧಪಡಿಸಲಾಗಿದೆ. ಅಷ್ಟೇ ಅಲ್ಲದೆ ಒಂದು ಅಂಕದ ಪ್ರಶ್ನೆಗಳನ್ನು ಸಹಿತ ಸಿದ್ಧಪಡಿಸಲಾಗಿದೆ. ಈ ಒಂದು ಅಂಕದ ಪ್ರಶ್ನೆಗಳನ್ನು ಯಾವ ರೀತಿ ಸಿದ್ಧಪಡಿಸಿಕೊಂಡಿದ್ದೇವೆ ಅಂತ ನೋಡುವುದಾದರೆ, 2015ರಿಂದ ಹಿಡಿದು ಎಷ್ಟರವರೆಗೆ? 2015ರಿಂದ ಹಿಡಿದು 2025ರವರೆಗೆ ಕೇಳಿರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳನ್ನು ಈ ನೋಟ್ಸ್ನಲ್ಲಿ ಕೊಡಲಾಗಿದೆ. 2015ರ ಪ್ರಶ್ನೆ ಪತ್ರಿಕೆಯಿಂದ ಹಿಡಿದು 2025ರ ಪ್ರಶ್ನೆ ಪತ್ರಿಕೆ ಏನೈತಲ್ಲ, ಈ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳೇನದವಲ್ಲ, ಈ ಪ್ರಶ್ನೆಗಳನ್ನು ಒಳಗೊಂಡು ಸಿದ್ಧಪಡಿಸಿರ್ತಕ್ಕಂಥ ನೋಟ್ಸ್ ಆಗಿದೆ.
ಅಷ್ಟೇ ಅಲ್ಲದೆ ಸ್ನೇಹಿತರೆ, ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು, ಇದು ಸಹಿತ ಈ 2 ಅಂಕದ ಪ್ರಶ್ನೆಗಳು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಲಾಗಿದೆ ಅಂತ ನೋಡುವುದಾದರೆ 2015ರ ಪ್ರಶ್ನೆ ಪತ್ರಿಕೆಯಿಂದ 2015ರ ಪ್ರಶ್ನೆ ಪತ್ರಿಕೆಯಿಂದ 2025ರ ಪ್ರಶ್ನೆ ಪತ್ರಿಕೆ, ಅಂದ್ರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ 2 ಅಂಕದ ಪ್ರಶ್ನೆಗಳನ್ನು ಸಹಿತ ಈ ನೋಟ್ಸಿನಲ್ಲಿ ಕೊಡಲಾಗಿದೆ. ಈ ನೋಟ್ಸಿನಲ್ಲಿ 1 ಅಂಕದ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಲಾಗಿದೆ ಅಂತ ನೋಡುವುದಾದರೆ 2015ರ ಪ್ರಶ್ನೆ ಪತ್ರಿಕೆಯಿಂದ ಹಿಡಿದು 2025ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳೇನದವಲ್ಲ ಆ ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂಥ ನೋಟ್ಸ್ ಆಗಿದೆ. ಇನ್ನು 2 ಅಂಕದ ಪ್ರಶ್ನೆಗಳು ಅದೇ ರೀತಿ ಸಿದ್ಧಪಡಿಸಲಾಗಿದೆ. ಇನ್ನು 5 ಅಂಕದ ಪ್ರಶ್ನೆಗಳನ್ನು ಸಹಿತ ಇಲ್ಲಿ 5 ಅಂಕದ ಪ್ರಶ್ನೆಗಳು ಯಾವ ರೀತಿ ಕೊಡಲಾಗಿದೆ, ಪ್ರತಿಯೊಂದು ಪ್ರಶ್ನೆಗೆ ಪೀಠಿಕೆ ಕೊಡಲಾಗಿದೆ. ಪ್ರತಿಯೊಂದು ಪ್ರಶ್ನೆಗೆ ಪೀಠಿಕೆ ಕೊಟ್ಟು ಸರಿಯಾದ ರೀತಿಯಲ್ಲಿ ಅದನ್ನು ವಿವರಣೆ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದೇವೆ. ಅಷ್ಟೇ ಅಲ್ಲದೆ 10 ಅಂಕದ ಪ್ರಶ್ನೆಗಳನ್ನು ಯಾವ ಅಧ್ಯಾಯದಲ್ಲಿ 10 ಅಂಕ ಬರ್ತಾವ ಆ ಅಧ್ಯಾಯದಲ್ಲಿ 10 ಅಂಕದ ಪ್ರಶ್ನೆಗಳನ್ನು ಕೊಡಲಾಗಿದೆ. ಈಗ ಉದಾಹರಣೆಯಾಗಿ ಎರಡನೇ ಅಧ್ಯಾಯದಲ್ಲಿ, ಎಷ್ಟನೇ ಅಧ್ಯಾಯದಲ್ಲಿ, ಎರಡನೇ ಅಧ್ಯಾಯದಲ್ಲಿ 10 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ಐದನೇ ಅಧ್ಯಾಯದಲ್ಲಿ 10 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ಏಳನೇ ಅಧ್ಯಾಯದಲ್ಲಿ 10 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಎಲ್ಲಿ ಅಂದ್ರೆ ಯಾವ ಅಧ್ಯಾಯದಲ್ಲಿ 10 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರಲ್ಲ ಆ ಅಧ್ಯಾಯದಲ್ಲಿ 10 ಅಂಕದ ಪ್ರಶ್ನೆಗಳನ್ನು ಸಿದ್ಧಪಡಿಸಲಾಗಿದೆ. ನೆಕ್ಸ್ಟ್ ನೋಡುವುದಾದರೆ 7 ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಹಿತ ಕೊಡಲಾಗುವುದು. ಈ ನೋಟ್ಸ್ನಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ 7 ಹಳೆಯ ಪ್ರಶ್ನೆ ಪತ್ರಿಕೆಗಳು ಅಂದ್ರ 2024ರಲ್ಲಿ ನಡೆದಿರ್ತಕ್ಕಂಥ A1 ಆಗಿರಬಹುದು, A2 ಆಗಿರಬಹುದು, A3 ಆಗಿರಬಹುದು, ಈ 3 ಪ್ರಶ್ನೆ ಪತ್ರಿಕೆಗಳನ್ನು ಕೊಡಲಾಗುವುದು. ಅಷ್ಟೇ ಅಲ್ಲದೆ ಏನಪ್ಪಾ ಅಂದ್ರೆ 2025ರಲ್ಲಿ ನಡೆದಿರ್ತಕ್ಕಂಥ 2 ಪ್ರಶ್ನೆ ಪತ್ರಿಕೆಗಳು, 2024ರಲ್ಲಿ ನಡೆದಿರ್ತಕ್ಕಂಥ 3 ಪ್ರಶ್ನೆ ಪತ್ರಿಕೆಗಳು, 2025ರಲ್ಲಿ ನಡೆದಿರ್ತಕ್ಕಂಥ 2 ಪ್ರಶ್ನೆ ಪತ್ರಿಕೆಗಳು, ನೆಕ್ಸ್ಟ್ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಪ್ರಾಕ್ಟೀಸ್ಗಂತ ಬಿಡುಗಡೆ ಮಾಡಿರ್ತಕ್ಕಂಥ 2 ಪ್ರಶ್ನೆ ಪತ್ರಿಕೆಗಳೇನಿದಾವಲ್ಲ ಈ 2 ಪ್ರಶ್ನೆ ಪತ್ರಿಕೆಗಳನ್ನು ಈ ನೋಟ್ಸಿನಲ್ಲಿ ಒದಗಿಸಲಾಗಿದೆ. ಒಟ್ಟು ಎಷ್ಟು ಪ್ರಶ್ನೆ ಪತ್ರಿಕೆಗಳಂದ್ರೆ 7 ಪ್ರಶ್ನೆ ಪತ್ರಿಕೆಗಳು.
2024ರಲ್ಲಿರ್ತಕ್ಕಂಥ 3 ಪ್ರಶ್ನೆಗಳು, 2025ರಲ್ಲಿರ್ತಕ್ಕಂಥ 2 ಪ್ರಶ್ನೆಗಳು, ಕರ್ನಾಟಕ ರಾಜ್ಯ ಸರ್ಕಾರ ಪ್ರಾಕ್ಟೀಸ್ಗಂತೆ ಬಿಡುಗಡೆ ಮಾಡಿರ್ತಕ್ಕಂಥ ಇನ್ನುಳಿದ 2 ಪ್ರಶ್ನೆ ಪತ್ರಿಕೆಗಳೇನಿದಾವಲ್ಲ, ಈ 2 ಪ್ರಶ್ನೆ ಪತ್ರಿಕೆಗಳ ಸಹಿತ ನೋಟ್ಸಿನಲ್ಲಿ ಒದಗಿಸಿ ಕೊಡಲಾಗುವುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ನೋಟ್ಸಿನ ಇನ್ನೊಂದು ವಿಶೇಷತೆ ಏನಂತ ನೋಡುವುದಾದರೆ, 5 ಅಂಕ ಮತ್ತು 10 ಅಂಕದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಸಹಿತ ಪಾಕೆಟ್ ಸಿಸ್ಟಮ್ನಲ್ಲಿ ಒದಗಿಸಿಕೊಡಲಾಗುವುದು. ನೀವೇನಾದರೂ ಬಸ್ಸಿನೊಳಗೆ ಹೋಗುವಂಥ ಸಂದರ್ಭದಲ್ಲಿ ಆಗಿರಬಹುದು, ಅಥವಾ ಖಾಲಿ ಕೂತಂಥ ಸಂದರ್ಭದಲ್ಲಿ ಆಗಿರಬಹುದು. ಆವಾಗ ನೀವು 5 ನಿಮಿಷದಲ್ಲೇ ಇಡೀ 1ನೇ ಅಧ್ಯಾಯದಿಂದ ಹಿಡಿದು 9ನೇ ಅಧ್ಯಾಯದವರೆಗೆ ನೀವೇನಪ್ಪ ಅಂದ್ರೆ ಪಾಯಿಂಟ್ಸ್ಗಳನ್ನು ಸಹಿತ ನೋಡಿದ್ರೆ ಇಡೀ ಸಿಲೆಬಸ್ ಮುಗಿಸುವಂಥ ಪ್ರಯತ್ನ ಮಾಡ್ಕೊಳ್ಬಹುದು. ಈ ನೋಟ್ಸಿನ ವಿಶೇಷತೆ ಅಂದ್ರೆ 5 ಅಂಕ ಮತ್ತು 10 ಅಂಕದ ಪ್ರಶ್ನೆಗಳು. ಈ 10 ಅಂಕದ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ಕೋಡನ್ನು ರಚನೆ ಮಾಡಲಾಗಿದೆ. ಆ ಕೋಡನ್ನು ನೆನ್ಪಿಟ್ಕೊಂಡ್ರೆ ನಿಮ್ಗೆ ಎಕ್ಸಾಮ್ನಲ್ಲಿ ಸರಿಯಾದ ರೀತಿಯಲ್ಲಿ ಅಂದರೆ ಸುಲಭವಾಗ್ಬೋದು ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡುವುದಾದರೆ, ಇನ್ನು ಈ ನೋಟ್ಸಿನ ಕೆಲವೊಂದಿಷ್ಟು ನಿಮಗೆ ಡೆಮೋ ತೋರಿಸುವುದಾದರೆ ಯಾವ ರೀತಿ ಐತಿ ಈ ನೋಟ್ಸ್ ಅಂತ ನೋಡುವುದಾದರೆ, ಮೊದಲನೇದಾಗಿ ಪ್ರತಿ ಅಧ್ಯಾಯದ ಮೇಲೆ ನಾ ಏನಂತ ಹೇಳಿದ್ರೆ ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನಿಮಗೆ ಈ ನೋಟ್ಸಿನಲ್ಲಿ ಒದಗಿಸಿಕೊಡಲಾಗಿದೆ ಅಂತ ಹೇಳಲಾಯಿತು. ಅಧ್ಯಾಯ 1, ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆ. ಈ ಮೊದಲನೇ ಅಧ್ಯಾಯದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳ ಬಗ್ಗೆ ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳನ್ನು ಚಿತ್ರಗಳ ಸಮೇತ ನಾವು ಒದಗಿಸಿಕೊಡಲಾಗಿದೆ. ಎಕ್ಸಾಮ್ನಲ್ಲಿ ಪ್ರಸ್ತುತ ಏನಪ್ಪಾ ಅಂದ್ರೆ ಚಿತ್ರಗಳನ್ನು ಕೇಳಕತ್ತಾರ ನೋಡ್ರಿ. ಈ ಎರಡನೇ ಪ್ರಶ್ನೆ ನೋಡೋದಾದ್ರೆ, ಕೆಳಗಿನ ಚಿತ್ರವನ್ನು ಗುರುತಿಸಿ ಮತ್ತು ಅದು ಯಾವಾಗ ಜಾರಿಗೆ ಬಂದಿತ್ತಂತ ಕೇಳಲಾಗಿದೆ. ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ಏನಪ್ಪಾ ಅಂದ್ರೆ, ಸರಿಯಾದ ಉತ್ತರಕ್ಕೆ ಯಾವ ರೀತಿ ಬೋಲ್ಡ್ ಮಾಡಲಾಗಿದೆ ನೋಡ್ರಿ. ಇಲ್ಲಿ ಬಿ ಅಂತ ಆಯ್ಕೆ ಏನೈತಲ್ಲ, 1950 ಜನವರಿ 20, ಅಂದ್ರೆ ನಮ್ಮ ಭಾರತ ಸಂವಿಧಾನ ಏನೈತಲ್ಲ, ಈ ಸಂವಿಧಾನ ಜಾರಿಗೆ ಬಂದಂತ ವರ್ಷ ಯಾವುದಂದ್ರೆ 1950. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಇಲ್ಲಿ ಉತ್ತರವನ್ನು ಒದಗಿಸಿಕೊಡಲಾಗಿದೆ. ಉತ್ತರ ಇಲ್ಲಿ ಬೋಲ್ಡ್ ಯಾವುದು ಅಂದ್ರೆ ಈ ರೀತಿ ಬೋಲ್ಡ್ ಮಾಡ್ಕೊಂಡಿಲ್ಲ, ಅದು ಸರಿಯಾದ ಉತ್ತರ. ಇಲ್ಲಿ ಒಂದನೇ ಪ್ರಶ್ನೆಯಿಂದ 12 ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳು. ಇನ್ನು ಬಿಟ್ಟ ಸ್ಥಳ ಪ್ರಶ್ನೆಗಳನ್ನು ಸಹಿತ ಒದಗಿಸಿಕೊಡಲಾಗಿದೆ. ಬಿಟ್ಟ ಸ್ಥಳ ಪ್ರಶ್ನೆ ಒಂದನೇ ಪ್ರಶ್ನೆ ಯಾವುದು? ಡ್ಯಾಶ್ ಡ್ಯಾಶ್ ಅನ್ನು ದ್ವಿಸರ್ಕಾರ ವ್ಯವಸ್ಥೆ ಎನ್ನುತ್ತೇವೆ, ಅಂದ್ರೆ ಡಯಾರ್ಕಿ. ಇದರ ಉತ್ತರವನ್ನು ಸಹಿತ ಇಲ್ಲೇ ಐತಿ ನೋಡಿ. ಇಲ್ಲಿ ಇದರ ಉತ್ತರ ಏನೈತೆ, ಡಯಾರ್ಕಿ ಏನೈತಲ್ಲ, ಇದು ಸಹಿತ ಇಲ್ಲೇ ಐತಿ. ಇನ್ನು ಎರಡನೇದು, ಭಾರತ ಸಂಸತ್ತು ಇತ್ತೀಚೆಗೆ ಭಾರತ ಸಂವಿಧಾನದ ಡ್ಯಾಶ್ ಡ್ಯಾಶ್ ವಿಧಿಯನ್ನು ರದ್ದುಪಡಿಸಿತು. ಅದರ ಉತ್ತರ ಇಲ್ಲೇ ಐತಿ ನೋಡಿ. ಅದ್ರ ಪ್ರತಿಯೊಂದು ಏನಪ್ಪಾ ಅಂದ್ರೆ ಈ ನೋಟ್ಸ್ನಲ್ಲಿ ನಿಮಗೆ ಪ್ರಶ್ನೆ ಮತ್ತು ಉತ್ತರ ಸಹಿತ ಒದಗಿಸಿಕೊಡಲಾಗಿದೆ. ಇನ್ನ ನೆಕ್ಸ್ಟ್ ನೋಡುವುದಾದರೆ ನಾವು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಯಾವ ಬರೆಯಿರಿ ಪ್ರಶ್ನೆಗಳು? ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಇಲ್ಲಿ ಹೊಂದಿಸಿ ಬರೆಯಿರಿ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್, ಇದಕ್ಕೆ ಹೋಲಿಕೆ ಆಗುವಂಥದ್ದು ಯಾವುದು? 1885. ಇನ್ನು ಗಡಿ ಆಯೋಗದ ಅಧ್ಯಕ್ಷರ್ಯಾರು? ಇಲ್ಲಿ ನೋಡಿ, ಇಲ್ಲಿ ನಂಬರ್ ಸಹಿತ ಕೊಟ್ಟಿದ್ದೇನೆ. ಇದು ಮೊದಲನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ 1885 ಅಂದ್ರೆ 1. ಇನ್ನು ಗಡಿ ಆಯೋಗದ ಅಧ್ಯಕ್ಷರ್ಯಾರು? ಸರ್ ಸಿರಿಲ್ ರಾಡ್ಕ್ಲಿಫ್, ಇದು 2. ಅಂದ್ರೆ ಏನಪ್ಪಾ ಅಂದ್ರೆ ಈ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳ ಸಹಿತ, ಪ್ರಶ್ನೆಗಳ ಸಮೇತ ಉತ್ತರವನ್ನು ಸಹಿತ ಒದಗಿಸಿ ಕೊಡಲಾಗಿದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ನಾವು ಒಂದು ಅಂಕದ ಪ್ರಶ್ನೆಗಳು ಹೇಳಿದೆ ನಿಮಗೆ. 2015ರ ಪ್ರಶ್ನೆ ಪತ್ರಿಕೆ ಹಿಡ್ಕೊಂಡು 2025ರ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳನ್ನು ಸುಮಾರು ಎಷ್ಟು ಪ್ರಶ್ನೆಗಳನ್ನು ಇಲ್ಲಿಯವರೆಗೆ ಕೇಳಲಾಗಿದೆ ಅಂತ ನೋಡುವುದಾದರೆ ಸುಮಾರು 13 ಪ್ರಶ್ನೆಗಳನ್ನು ಒಂದು ಅಂಕದ ಮೇಲೆ ಕೇಳಿರ್ತಕ್ಕಂಥವು. ಮೊದಲನೇ ಅಧ್ಯಾಯದಲ್ಲಿ ಒಂದು ಅಂಕದ ಮೇಲೆ ಸುಮಾರು ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದೆ ಅಂದರೆ 13 ಪ್ರಶ್ನೆಗಳನ್ನು ಕೇಳಲಾಗಿದೆ. ಅದಕ್ಕಾಗಿ ಸ್ನೇಹಿತರೆ, ಈ ನೋಟ್ಸ್ ಏನೈತಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರ್ತಕ್ಕಂಥ ನೋಟ್ಸ್ ಆಗಿದೆ. ಇನ್ನು ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳನ್ನು, ಇದು ಸಹಿತ 2015ರಿಂದ ಹಿಡಿದು 2015ರಿಂದ ಹಿಡಿದು 2025ರ ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರ್ತಕ್ಕಂಥ 2 ಅಂಕದ ಪ್ರಶ್ನೆಗಳು ಸುಮಾರು ಇಲ್ಲಿಯವರೆಗೆ ಎಷ್ಟು ಒಂದು ಅಂದರೆ ಮೊದಲನೇ ಅಧ್ಯಾಯದ ಮೇಲೆ ಎಷ್ಟು 2 ಅಂಕಕ್ಕೆ ಕೇಳಲಾಗಿದೆ ಅಂದರೆ ಸುಮಾರು 7 ಪ್ರಶ್ನೆಗಳೇನಿದಾವಲ್ಲ, ಈ 7 ಪ್ರಶ್ನೆಗಳನ್ನು ಈ ಒಂದನೇ ಅಧ್ಯಾಯದ ಮೇಲೆ ಕೇಳಲಾಗಿದೆ. ಎಷ್ಟು ಪ್ರಶ್ನೆಗಳು? ಸುಮಾರು 7 ಪ್ರಶ್ನೆಗಳು. ನೆಕ್ಸ್ಟ್ ನೋಡೋದಾದರೆ 5 ಅಂಕದ ಪ್ರಶ್ನೆಗಳನ್ನು ಎಕ್ಸಾಮ್ನಲ್ಲಿ ಪಟೇಲ್ ಸ್ಕೀಮ್ ಎಂದರೇನು ಅಂತ ಕೇಳ್ತಾರೆ. ಈ ರೀತಿ ಪ್ರತಿಯೊಂದು ನಿಮಗೆ ಅಂದರೆ ನೇರವಾಗಿ ಅತಿ ಹೆಚ್ಚು ಬಾರಿ ಎಕ್ಸಾಮ್ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಉತ್ತರಗಳೇನದಾವು ಬೋಲ್ಡ್ಗಳನ್ನು ಮಾಡಲಾಗಿದೆ. ಇಲ್ಲೇನು ಪ್ರತಿ ಈ ರೀತಿ ಏನಪ್ಪ ಅಂದರೆ ವಿವರಣೆಯನ್ನು ಒದಗಿಸಿಕೊಡಲಾಗಿದೆ. ಇನ್ನು ಪ್ರಥಮ ಸಾರ್ವತ್ರಿಕ ಅಥವಾ ಸಾಮಾನ್ಯ ಮಹಾಚುನಾವಣೆ ಕುರಿತು ಟಿಪ್ಪಣಿ ಬರೆಯಿರಿ, ಇದು ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ಪೀಠಿಕೆ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಬೋಲ್ಡ್ ಮಾಡಲಾಗಿದೆ. ಇಲ್ಲಿ ಪ್ರತಿಯೊಂದು ಏನಪ್ಪ ಅಂದ್ರೆ ನಿಮಗೆ ಬಾಕ್ಸ್ ಆಗಿರ್ಬೋದು, ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ಒದಗಿಸಿಕೊಡುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಮಧ್ಯಂತರ ಸರ್ಕಾರ ನೋಡ್ರಿ, ಮಧ್ಯಂತರ ಸರ್ಕಾರ ಪೀಠಿಕೆ ಆಗಿರ್ಬೋದು, ವೈಸರಾಯ ಕಾರ್ಯಕಾರಿ ಮಂಡಳಿ ಆಗಿರ್ಬೋದು, ಅದರ ಮಂತ್ರಿಮಂಡಲ ಆಗಿರ್ಬೋದು. ನೆಕ್ಸ್ಟ್ 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಮುಖ್ಯಾಂಶಗಳು, ಇದರ ಪೀಠಿಕೆ ಆಗಿರ್ಬೋದು, ಮುಖ್ಯಾಂಶಗಳಾಗಿರ್ಬೋದು. ನೆಕ್ಸ್ಟ್ ದೇಶೀಯ ಸಂಸ್ಥಾನಗಳ ಏಕೀಕರಣ, ಇದು ಸಹಿತ ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಪ್ರತಿಯೊಂದು ಏನಪ್ಪ ಅಂದರೆ ನಿಮಗೆ ಎಕ್ಸಾಮಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಸಿದ್ಧಪಡಿಸಲಾಗಿದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇನ್ನು ಭಾಷಾವಾರು ರಾಜ್ಯಗಳ ಪುನರಚನೆಯನ್ನು ವಿಶ್ಲೇಷಿಸಿ, ಇದರ ಬಗ್ಗೆ ಸಹಿತ ಇದು ಸಹಿತ ಏನಂದರೆ ನೋಟ್ಸಲ್ಲಿ ಒಳಗೊಳ್ಳಲಾಗಿದೆ. ಇನ್ನು ನೆಕ್ಸ್ಟ್ 10 ಅಂಕದ ಪ್ರಶ್ನೆಗಳು. ಇದು ಅವಾಗವಾಗ ಅಂದರೆ 1935ರ ಭಾರತ ಸರ್ಕಾರ ಕಾಯ್ದೆ ಏನೈತಿಲ್ಲ, ಇದು ಅವಾಗವಾಗ 5 ಅಂಕಕ್ಕೂ ಕೇಳ್ತಾನೆ. ಅವಾಗವಾಗ ಎಷ್ಟು ಅಂಕ ಕೇಳ್ತಾನೆ ಮತ್ತು 10 ಅಂಕಕ್ಕೂ ಕೇಳ್ತಾನೆ. ನೀವು 10 ಅಂಕಕ್ಕಾದ್ರೂ ಕೇಳಿದ್ರು ಬರೆಯುವಂಗ ಸಿದ್ಧಪಡಿಸಲಾಗಿದೆ. ಅಷ್ಟೇ ಅಲ್ಲದೆ 5 ಅಂಕಕ್ಕೆ ಕೇಳಿದರೂ ಸಹಿತ ಬರೆಯುವಂಗ ಸಿದ್ಧಪಡಿಸಲಾಗಿದೆ. ನೋಡಿ, 1935ರ ಭಾರತ ಸರ್ಕಾರ ಕಾಯ್ದೆ, 321 ವಿಧಿಗಳು, 10 ಅನುಸೂಚಿಗಳು, ಇವೆರಡು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ. ಪ್ರತಿಯೊಂದು ನಿಮಗೆ ಪೀಠಿಕೆ ಸಮೇತವನ್ನು ಒದಗಿಸಿಕೊಡಲಾಗಿದೆ. ಎಲ್ಲಿ 2 ಅಂಕಕ್ಕೆ ಕೇಳಲಾಗಿದೆ, ಎಲ್ಲಿ 1 ಅಂಕಕ್ಕೆ ಕೇಳಲಾಗಿದೆ, ಅಲ್ಲೇನೆಂದರೆ ನಾವು ಪ್ರತಿಯೊಂದಕ್ಕೂ ಬೋಲ್ಡ್ ಮಾಡುವಂಥ ಪ್ರಯತ್ನ ಮಾಡಿಕೊಳ್ಳಲಾಗಿದೆ. ಪ್ರತಿಯೊಂದು ವಿವರಣೆ, ಇಲ್ಲಿ ಫೆಡರಲ್ ನ್ಯಾಯಾಲಯ ಯಾವಾಗ ಸ್ಥಾಪನೆ ಆಯಿತು, ಪ್ರತಿಯೊಂದು ನಿಮಗೂ ತಿಳಿಸುವಂಥ ಪ್ರಯತ್ನ ಮಾಡಲಾಗಿದೆ. ಇನ್ನು ಎರಡನೇ ಅಧ್ಯಾಯ, ಪ್ರತಿಯೊಂದು ಅಧ್ಯಾಯ ಏನಪ್ಪಾ ಅಂದರೆ ಇದೇ ರೀತಿ ಸಿದ್ಧಪಡಿಸಲಾಗಿದೆ. ಪ್ರತಿಯೊಂದು ಅಧ್ಯಾಯದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡಿಕೊಳ್ಳಬಹುದು. ಪ್ರತಿ ಅಧ್ಯಾಯದಲ್ಲಿ ಯಾವ ಯಾವ ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳಾಗಿರಬಹುದು, ನೆಕ್ಸ್ಟ್ ಬಿಟ್ಟ ಸ್ಥಳ ಪ್ರಶ್ನೆಗಳಾಗಿರಬಹುದು, ನೆಕ್ಸ್ಟ್ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳಾಗಿರಬಹುದು. ಅಷ್ಟೇ ಅಲ್ಲದೆ ನೆಕ್ಸ್ಟ್ 1 ಅಂಕದ ಪ್ರಶ್ನೆಗಳಾಗಿರಬಹುದು, 2 ಅಂಕದ ಪ್ರಶ್ನೆಗಳಾಗಿರಬಹುದು, 5 ಅಂಕದ ಪ್ರಶ್ನೆಗಳಾಗಿರಬಹುದು, 10 ಅಂಕದ ಪ್ರಶ್ನೆಗಳಾಗಿರಬಹುದು. ಅಂದ್ರೆ ಎಲ್ಲಿ 10 ಅಂಕಕ್ಕೆ ಕೇಳ್ತಾರಲ್ಲ ಅಲ್ಲಿ 10 ಅಂಕದ ಪ್ರಶ್ನೆಗಳನ್ನು ಸಿದ್ಧಪಡಿಸಲಾಗಿದೆ. ಪ್ರತಿಯೊಂದು ಅಧ್ಯಾಯದಲ್ಲಿ ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ವಾಕ್ಯ, 2 ಅಂಕದ ಪ್ರಶ್ನೆಗಳು, ಈ ರೀತಿ ಏನಪ್ಪಾ ಅಂದ್ರೆ ಸಿದ್ಧಪಡಿಸಲಾಗಿದೆ. ಇನ್ನು ನೋಟ್ಸ್ ಯಾವ ರೀತಿ ಅಂದರೆ ಇನ್ನು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳಂತ ನಾ ಹೇಳಿದ ಡೈರಿ ಸಿಸ್ಟಮ್ ಅಥವಾ ಪಾಕೆಟ್ ಸಿಸ್ಟಮ್ ಪಾಯಿಂಟ್ಸ್ಗಳನ್ನು ಯಾವ ರೀತಿ ಸಿದ್ಧಪಡಿಸಲಾಗಿದೆ ನೋಡೋದಾದರೆ, ಇಲ್ಲಿ 10 ಅಂಕದ ಪ್ರಶ್ನೆಗಳಿಗೆ ಮಾತ್ರ ಏನಪ್ಪಾ ಅಂದರೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಅದಕ್ಕೆ ಕೋಡನ್ನು ಸಿದ್ಧಪಡಿಸಲಾಗಿದೆ. 5 ಅಂಕದ ಪ್ರಶ್ನೆಗಳಿಗೆ ಮಾತ್ರ ಏನಪ್ಪಾ ಅಂದ್ರೆ ಅವು ಪಾಯಿಂಟ್ಸ್ಗಳನ್ನು ಒದಗಿಸಿಕೊಡುವಂಥ ಪ್ರಯತ್ನ ಮಾಡಿಕೊಳ್ಳಲಾಗಿದೆ. ಈಗ ಉದಾಹರಣೆ 1935ರ ಭಾರತ ಸರ್ಕಾರ ಕಾಯ್ದೆ, ಇದು ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. 5 ಅಂಕಕ್ಕೂ ಕೇಳೋಣ, 10 ಅಂಕಕ್ಕೂ ಸಹಿತ ಕೇಳಿರ್ತಕ್ಕಂಥ ಪ್ರಶ್ನೆ. ಇದು ಯಾವ ರೀತಿ ನೆನ್ಪಿಟ್ಕೊಳ್ಬೋದು ನಾವು ನೋಡುವುದಾದರೆ, ಶಾಸಕ ಪೇ ಆಫ್ ಅಂತ ನೆನ್ಪಿಟ್ಕೊಳ್ಬೋದು. ಶಾಸಕ ಪೇ ಆಫ್, ಶಾ ಅಂದ್ರೆ ಏನಂದ್ರೆ ಶಾಸಕಾಂಗ, ಸ ಅಂದ್ರೆ ಸಂಯುಕ್ತ ಪದ್ಧತಿ, ಕ ಅಂದ್ರೆ ಕೇಂದ್ರದಲ್ಲಿ ದ್ವಿ ಸರ್ಕಾರ ಪದ್ಧತಿ, ಪೆ ಅಂದ್ರೆ ಫೆಡರಲ್ ನ್ಯಾಯಾಲಯ, ಆ ಅಂದ್ರೆ ಅಧಿಕಾರ ವಿಭಜನೆ, ಪ ಅಂದ್ರೆ ಪ್ರಾಂತೀಯ ಸ್ವಾಯತ್ತತೆ. ಇದು ಸರಳ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಎಕ್ಸಾಮ್ನಲ್ಲಿ ನೆನ್ಪಿಟ್ಕೊಳ್ಬಹುದು.
1935ರ ಭಾರತ ಸರ್ಕಾರ ಕಾಯ್ದೆ ಮುಖ್ಯಾಂಶಗಳು ಅಂತ ನೆನಪಿಗೆ ಬಂದ್ರೆ ಶಾಸಕ ಪೇ ಆಪ್ ಅಂತ ಹೇಳಿಬಿಡ್ಬೇಕು. ಶಾಸಕ ಪೇ ಆಪ್ ಅಂದ್ರೆ ಶಾಸಕಾಂಗ, ಸಂಯುಕ್ತ ಪದ್ಧತಿ, ಕೇಂದ್ರದಲ್ಲಿ ದ್ವಿಸರ್ಕಾರ ಪದ್ಧತಿ, ಫೆಡರಲ್ ನ್ಯಾಯಾಲಯ ಸ್ಥಾಪನೆ, ಅಧಿಕಾರ ವಿಭಜನೆ, ಪ್ರಾಂತೀಯ ಸ್ವಾಯತ್ತತೆ. ಇದು ಒಂದನೇ ಅಧ್ಯಾಯದಲ್ಲಿ ಅತಿ ಹೆಚ್ಚು ಬಾರಿ 10 ಅಂಕಕ್ಕೂ ಕೇಳ್ತಾನೆ, ಅವಾಗವಾಗ 5 ಅಂಕಕ್ಕೆ. ಇನ್ನು ಎರಡನೇ ಅಧ್ಯಾಯದಲ್ಲಿ ಭಾರತದಲ್ಲಿ ಪಕ್ಷ ಪದ್ಧತಿ ಸ್ವರೂಪ, ಇದು ಯಾವ ರೀತಿ ನೆನ್ಪಿಟ್ಕೊಳ್ಬಹುದು ನೋಡುವುದಾದರೆ, ಭಾರತದಲ್ಲಿ ಸಾಬಪ್ಪ, ಪ್ರಾಣಪ್ಪ, ಏತ್ ಬಿನ್ ದಾಸ ಎಡದಲ್ಲಿ ಪಕ್ಷ ಸೃಷ್ಟಿ ಮಾಡಿದರು. ಯಾರ್ಯಾರು? ಸಾಬಪ್ಪ, ಪ್ರಾಣಪ್ಪ, ಏತ್ ಬಿನ್ ದಾಸ ಎಡದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಪಕ್ಷ ಸೃಷ್ಟಿ ಮಾಡ್ತಾರೆ. ಸ ಅಂದ್ರೆ ಸಂವಿಧಾನೇತರ ಬೆಳವಣಿಗೆ, ಬ ಅಂದ್ರೆ ಬಹುಪಕ್ಷ ಪದ್ಧತಿ, ಪ ಅಂದ್ರೆ ಪಕ್ಷಗಳಲ್ಲಿ ಒಡಕು ಮತ್ತು ವಿಲೀನ, ಪ್ರ ಅಂದ್ರೆ ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ, ನ ಅಂದ್ರೆ ನಾಯಕತ್ವದ ವರ್ಚಸ್ಸು, ಪ ಅಂದ್ರೆ ಪಕ್ಷಾಂತರ ಪಿಡುಗು, ಎ ಅಂದ್ರೆ ಏಕಪಕ್ಷ ಪ್ರಾಬಲ್ಯ ಕ್ಷೀಣತೆ, ತ ಅಂದ್ರೆ ತತ್ವರಹಿತ ರಾಜಕೀಯ ಪಕ್ಷಗಳು, ಭಿನ್ನ ಅಂದ್ರೆ ಭಿನ್ನಮತೀಯತೆ, ದ ಅಂದ್ರೆ ಧಾರ್ಮಿಕ ಮತ್ತು ಭಾಷಾವಾರು ಪಕ್ಷಗಳು, ಸ ಅಂದ್ರೆ ಸಮ್ಮಿಶ್ರ ಸರ್ಕಾರ ಶಕೆ, ಎಡ ಅಂದ್ರೆ ಎಡ ಮತ್ತು ಬಲಪಂಥೀಯ ಪಕ್ಷಗಳು. ಇದು ಅತಿ ಹೆಚ್ಚು ಬಾರಿ ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸಾಬಪ್ಪ, ಪ್ರಾಣಪ್ಪ, ಏತ್ ಬಿನ್ ದಾಸ್ ಎಡದಲ್ಲಿ ಏನು ಮಾಡ್ತಾರ? ಪಕ್ಷ ಸೃಷ್ಟಿ ಮಾಡ್ತಾರ. ಈ ರೀತಿ ನಾವು ಕೋಡ್ಗಳನ್ನು ನೆನ್ಪಿಟ್ಕೊಂಡ್ರೆ ಇದು ಸಹಿತ ಎಕ್ಸಾಮ್ ಸುಲಭವಾಗಿ ಎದುರಿಸಬಹುದು. ಇನ್ನು ನೆಕ್ಸ್ಟ್ ಇನ್ನೊಂದು ನೋಡೋಣ. ಇದೇ ಎರಡನೇ ಅಧ್ಯಾಯದಲ್ಲಿ ಮತ್ತೆ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ, ರಾಜಕೀಯ ಪಕ್ಷಗಳ ಕಾರ್ಯಗಳು. ಇದು ಸಹಿತ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ಎಷ್ಟು ಅಂಕಕ್ಕೆ ಕೇಳಲಾಗಿದೆ ಅಂದ್ರೆ 10 ಅಂಕಕ್ಕೆ. ಎರಡನೇ ಅಧ್ಯಾಯದಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಭಾರತದಲ್ಲಿ ಪಕ್ಷ ಪದ್ಧತಿಯ ಸ್ವರೂಪ ಆಗಿರಬಹುದು. ನೆಕ್ಸ್ಟ್ ರಾಜಕೀಯ ಪಕ್ಷಗಳ ಕಾರ್ಯಗಳು, ಮೋಸ್ಟ್ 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 ಇಂಪಾರ್ಟೆಂಟ್ ಪ್ರಶ್ನೆಗಳು. ಈ ರಾಜಕೀಯ ಪಕ್ಷಗಳ ಕಾರ್ಯಗಳು ಯಾವ ರೀತಿ ನೆನ್ಪಿಟ್ಕೊಳ್ಬಹುದು ಅಂತ ನೋಡುವುದಾದರೆ, ರಾಚು ಅಚ್ಚು ನೋಡ್ರಿ ಇಲ್ಲಿ ಯಾವ ರೀತಿ ನೆನ್ಪಿಟ್ಕೊಳ್ಬಹುದು ನೋಡುವುದಾದರೆ, ರಾಚು ಅಚ್ಚು ಸಾವಿ ಸರ್ವರ್ನಲ್ಲಿ ಸರ್ಕಸ್ ಮಾಡಿದರು. ರಾಚು ಅಚ್ಚು ಸಾವಿ ಸರ್ವರ್ನಲ್ಲಿ ಏನ್ ಮಾಡಿದ್ರು? ಸರ್ಕಸ್ ಮಾಡಿದ್ರು. ಈ ರೀತಿ ನೆನ್ಪಿಟ್ಕೊಳ್ಬಹುದು. ರಾ ಅಂದ್ರೆ ರಾಜಕೀಯ ಶಿಕ್ಷಣ ಮತ್ತು ಅರಿವು, ಚು ಅಂದ್ರೆ ಚುನಾವಣಾ ಪ್ರಣಾಳಿಕೆಗಳನ್ನು ಸಿದ್ಧಪಡಿಸುವುದು, ಅ ಅಂದ್ರೆ ಅಭ್ಯರ್ಥಿಗಳ ಆಯ್ಕೆ, ಚು ಅಂದ್ರೆ ಚುನಾವಣೆಗೆ ಸ್ಪರ್ಧಿಸುವುದು, ಸ ಅಂದ್ರೆ ಸಾರ್ವಜನಿಕ ಅಭಿಪ್ರಾಯ ರೂಪಿಸುವುದು, ವಿ ಅಂದ್ರೆ ವಿರೋಧ ಪಕ್ಷ ಕಾರ್ಯ ನಿರ್ವಹಣೆ, ಸರ್ವ ಅಂದ್ರೆ ಸಾರ್ವಜನಿಕರ ಹಿತಾಸಕ್ತಿ ನಿರ್ವಹಣೆ, ರ ಅಂದ್ರೆ ರಾಷ್ಟ್ರೀಯ ಹಿತಾಸಕ್ತಿ ನಿರ್ವಹಣೆ. ನೆಕ್ಸ್ಟ್ ಸರ್ಕಾರ ಅಂದರೆ ಇದು ಸರ್ಕಾರ ಅಂತ ಆಗ್ಬೇಕಾಗಿತ್ತು. ಸರ್ಕಾರ ಅಂದರೆ ಸರ್ಕಾರ ರಚನೆ ಮತ್ತು ಜನರ ನಡುವೆ, ಇದು ಸರ್ಕಾರ. ಓಕೆ, ಸರ್ಕಾರ ಅಂದರೆ ಇಲ್ಲೇನಪ್ಪ ಅಂದರೆ ಸರ್ಕಾರ ರಚನೆ ಮತ್ತು ನಿರ್ವಹಣೆ. ನೆಕ್ಸ್ಟ್ ಏನಪ್ಪಾ ಅಂದರೆ ಸ ಅಂದರೆ ಸರ್ಕಾರ ರಚನೆ ಮತ್ತು ನಿರ್ವಹಣೆ. ಇದು ಸಾರಿ ನೋಡ್ರಿ, ಸರ್ಕಾರ, ಇದು ಸರ್ಕಾರ ಅಂದ್ರೆ ಏನಪ್ಪಾ ಅಂದ್ರೆ ಸರ್ಕಾರ ಮತ್ತು ಜನರ ನಡುವೆ ಸಂಪರ್ಕ ಸೇತುವೆ. ಸ ಅಂದ್ರೆ ಸರ್ಕಾರ ರಚನೆ ಮತ್ತು ನಿರ್ವಹಣೆ. ಈ ರೀತಿಯಪ್ಪ ಅಂದ್ರೆ ಎಕ್ಸಾಮ್ನಲ್ಲಿ ನೆನ್ಪಿಟ್ಕೊಳ್ಬಹುದು ನೀವು. ಅದಕ್ಕಾಗಿ ಇದೇನಿಲ್ಲ, ಇದು ಪಾಕೆಟ್ ಸಿಸ್ಟಮ್ ಸಪ್ರೇಟ್ ಕೊಡಲಾಗುವುದು. ಇದು ಪಾಕೆಟ್ ಸಿಸ್ಟಮ್ ಏನಿಲ್ಲ, ಒಂಥರ ಡೈರಿ ಸಿಸ್ಟಮ್ ಒದಗಿಸಿಕೊಡಲ್ಲ ಪ್ರತಿಯೊಂದು ಅಧ್ಯಾಯ. ಇವತ್ತ 4ನೇ ಅಧ್ಯಾಯ ರೈತ ಚಳವಳಿ ಕಾರಣ ಮತ್ತು ಅವುಗಳ ರಾಜಕೀಯ ಪರಿಣಾಮ, ಇದು ಸಹಿತ ಎಕ್ಸಾಮ್ನಲ್ಲಿ. ಮತ್ತು ರಾಷ್ಟ್ರ ನಿರ್ಮಾಣದ ಅಗತ್ಯ ಅಂಶಗಳು, ನೆಕ್ಸ್ಟ್ ಲಿಂಗಾಧಾರಿತ ಅಸಮಾನತೆ ಕಾರಣಗಳು ಮತ್ತು ಪರಿಹಾರಗಳು. ಪ್ರತಿ ಅಧ್ಯಾಯದ ಮೇಲೆ ಏನಪ್ಪಾ ಅಂದ್ರೆ ಈ ರೀತಿ ಪಾಯಿಂಟ್ಸ್ಗಳನ್ನು ಒದಗಿಸಿಕೊಡಲಾಗಿದೆ. ಇವೆಲ್ಲ 10 ಅಂಕದ ಪ್ರಶ್ನೆಗಳು ನೋಡ್ರಿ. ಖಾಸಗೀಕರಣ ಅರ್ಥ, ಪ್ರಾಮುಖ್ಯತೆ, ರಾಜಕೀಯ ಪರಿಣಾಮಗಳು ನೋಡಿ. ನೆಕ್ಸ್ಟ್ ಜಾಗತೀಕರಣ ಆಗಿರಬಹುದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇವೆಲ್ಲ 10 ಅಂಕದ ಪ್ರಶ್ನೆ. ಇನ್ನು 5 ಅಂಕದ ಪ್ರಶ್ನೆಗಳು ಪ್ರತಿಯೊಂದು ಅವು ಅಂದರೆ ಪರೋಕ್ಷ ಚುನಾವಣೆ ಲಕ್ಷಣಗಳನ್ನು ವಿವರಿಸಿ ಆಗಿರ್ಬೋದು, ಪ್ರತ್ಯಕ್ಷ ಚುನಾವಣೆ, ನಾಗರಿಕ ಸೇವಾ ವರ್ಗದ ಲಕ್ಷಣಗಳು, ಜಿಲ್ಲಾಧಿಕಾರಿಯ ಕಾರ್ಯಗಳು, ದಲಿತ ಚಳವಳಿಯ ಕಾರಣಗಳು, ಹಿಂದುಳಿದ ಚಳವಳಿಯ ಕಾರಣಗಳು, ಮಹಿಳಾ ಚಳವಳಿಯ ಕಾರಣಗಳು, ಮಾನವ ಹಕ್ಕುಗಳ ಚಳವಳಿಯ ಕಾರಣಗಳು. ಈ ರೀತಿ ಏನಪ್ಪ ಅಂದರೆ ಪ್ರತಿ ಅಧ್ಯಾಯದ ಮೇಲೆ ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆಗಳೇನದಾವಲ್ಲ ಅದಕ್ಕೆ ಸಪ್ರೇಟ್ ಪಾಯಿಂಟ್ ಸಿಸ್ಟಮನ್ನು ಸಿದ್ಧಪಡಿಸಲಾಗಿದೆ. ಅದಕ್ಕಾಗಿ ಇನ್ನು 7 ಪ್ರಶ್ನೆ ಪತ್ರಿಕೆಗಳೇನಿದಾವಲ್ಲ ಅವುಗಳ ಸಹಿತ ನೋಟ್ಸಲ್ಲಿ ಒದಗಿಸಿಕೊಡಲಾಗಿದೆ. ಸ್ನೇಹಿತರೆ, ಈ ಪಾಯಿಂಟ್ಸ್ ಏನೈತಲ್ಲ ಇದೊಂಥರ ಪಾಕೆಟ್ ಸಿಸ್ಟಮ್. ಏನಿಲ್ಲ, ನೀವು ಕಾಲೇಜ್ಗೆ ಹೋಗುವಂಥ ಟೈಮ್ನಾಗ ಪಾಕೆಟ್ ಸಿಸ್ಟಮ್ ಪಾಕೆಟ್ ಒಳಗೆ ಇಟ್ಕೊಂಡು ಹೋಗ್ಬೋದು, ಅಥವಾ ಬೇರೆ ಕಡೆ ಎಲ್ಲಾದರೂ ಹೋಗುವಂಥ ಟೈಮು, ಅಥವಾ ಹೊಲದೊಳಗೆ ನೀವು ಏನಾದರೂ ಕೆಲಸ ಮಾಡುವಂಥ ಟೈಮ್ ಒಳಗೆ ಸಹಿತ ಏನಪ್ಪ ಪಾಕೆಟ್ನಲ್ಲಿ ಇಟ್ಕೊಂಡೇನಪ್ಪ ನೀವು ಸುಮ್ಮನೆ ಕುತ್ಕೊಂಡಂಥ ಟೈಮ್ದಲ್ಲಿ ಏನಪ್ಪ ಇದು ನೋಡ್ಬೋದು ನೀವು. ಬರೀ 5 ನಿಮಿಷದಲ್ಲೇ ಇಡೀ 1ನೇ ಅಧ್ಯಾಯದಿಂದ ಹಿಡಿದು 9ನೇ ಅಧ್ಯಾಯದವರೆಗೆ ಎಲ್ಲ ಪಾಯಿಂಟ್ಸನ್ನು ನಿಮಗೆ ಒದಗಿಸಿಕೊಡಲಾಗಿದೆ. ಬರೀ 5 ನಿಮಿಷದಲ್ಲಿ ಮುಗಿಸ್ಬಿಡ್ಬೋದು. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಅಥವಾ ನನ್ನ ಉಪನ್ಯಾಸಕ ವೃಂದಕ್ಕೂ ನನ್ನ ಸಹೋದ್ಯೋಗಿ ಮಿತ್ರ ಬಳಗಕ್ಕೂ ನಿಮ್ಮ ವಿದ್ಯಾರ್ಥಿಗಳಿಗೆ ನೋಟ್ಸ್ ಬೇಕಾದರೆ ನನ್ನ ನಂಬರ್ಗೆ, ಅಂದರೆ ಈ 9972664105 ನಂಬರ್ ಏನೈತಲ್ಲ ಈ ನಂಬರ್ಗೆ ಕರೆ ಮಾಡುವುದರ ಮುಖಾಂತರ ನೋಟ್ಸನ್ನು ಸಿದ್ಧಪಡಿಸಲಾಗುವುದು. ಸ್ನೇಹಿತರೆ, ಇನ್ನೊಂದು ನಿಮಗೆ ಹೇಳುವುದೇನಪ್ಪ ಅಂದರೆ ಯಾವುದೇ ರೀತಿಯ PDF ನಿಮಗೆ ಸೆಂಡ್ ಮಾಡುವುದಿಲ್ಲ.
ಯಾವುದೇ ರೀತಿಯ PDF ನಿಮಗೆ ಸೆಂಡ್ ಮಾಡುವುದಿಲ್ಲ. ನಿಮಗೆ ನೋಟ್ಸ್ ಬೇಕಾದರೆ, ಇವತ್ತು ವಿದ್ಯಾರ್ಥಿಗಳಿಗೆ ನೋಟ್ಸ್ ಬೇಕಾದರೆ ಅಥವಾ ನಮ್ಮ ಉಪನ್ಯಾಸಕರೊಂದಕ್ಕೆ ನೋಟ್ಸ್ ಬೇಕಾದಂಥ ಸಂದರ್ಭದಲ್ಲಿ ನೇರವಾಗಿ ನನಗೆ ಸಂಪರ್ಕ ಮಾಡಿ. ನಾನು ನಿಮಗೆ ನಿಮ್ಗೆ ಅಡ್ರೆಸ್ಗೆ, ನಿಮ್ಮ ಅಡ್ರೆಸ್ ಎಲ್ಲಿರ್ತೈತಲ್ಲ ಆ ಅಡ್ರೆಸ್ಗೆ ಕಳಿಸುವಂಥ ಪೋಸ್ಟ್ ಮುಖಾಂತರ ಆಗಿರ್ಬೋದು ಅಥವಾ ಕೊರಿಯರ್ ಮುಖಾಂತರ ಆಗಿರ್ಬೋದು ಅಥವಾ ಬಸ್ಸಿಗೆ ಇಡುವುದ್ರ ಮುಖಾಂತರ ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡುತ್ತೇನೆ. ದಯವಿಟ್ಟು ನಾನು ಅಂದರೆ ನೀವು ಸರ್ ನೋಟ್ಸ್ ಸೆಂಡ್ ಮಾಡಿ, ನೋಟ್ಸ್ ಸೆಂಡ್ PDF send ಮಾಡಿ ಅಂತ ದಯವಿಟ್ಟು ಕೇಳಬೇಡ್ರಿ. ನಿಮ್ಮ ನೋಟ್ಸ್ ಬೇಕಾದಂಥ ಸಂದರ್ಭದಲ್ಲಿ ನೇರವಾಗಿ ನನಗೆ ಕರೆ ಮಾಡಿ, ನಿಮಗೆ ನಿಮ್ಮ ಅಡ್ರೆಸ್ ನಾನು ಕಳಿಸ್ತೀರಪ್ಪ, ನಿಮಗೆ ನೇರವಾಗಿ ನಿಮಗೆ ಅಡ್ರೆಸ್ಗೆ ಕಳಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಇಲ್ಲಿಗೆ ನಾನು ಈ ನೋಟ್ಸಿನ ವಿಶೇಷತೆ ಬಗ್ಗೆ ನಾನು ಮುಗಿಸುತ್ತೇನೆ. ಈ ನೋಟ್ಸಿನಲ್ಲಿ ಅಥವಾ ಈ ನನ್ನ ಏನಾದರೂ ತಪ್ಪುಗಳನ್ನು ಆದರೆ ಆ ತಪ್ಪುಗಳನ್ನು ತಿದ್ದುವಂಥ ಪ್ರಯತ್ನಗಳನ್ನು ಮಾಡಿ. ಅಷ್ಟೇ ಅಲ್ಲದೆ ನಿಮ್ಗೆ ಸರ್ ಇಲ್ಲ ನೀವು ನೋಟ್ಸ್ ಈ ರೀತಿ ಸಿದ್ಧಪಡಿಸಬೇಕಾಗಿತ್ತು ಸರ್, ಇಲ್ಲ ಅಂದರೆ ನೀವೇನಾದರೂ ಹೇಳಬೇಕಪ್ಪ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕುವಂಥ ಪ್ರಯತ್ನ ಮಾಡಿ. ಇಲ್ಲಿಗೆ ನಾನು ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.